ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಆಗಸ್ಟ್ ಐದರಂದು ಏನು ರಾಜ್ಯ ಸಾರಿಗೆ ನೌಕರರು ಮುಷ್ಕರಕ್ಕೆ ಒಂದು ಕರೆ ನೀಡಿರ್ತಕ್ಕಂಥದ್ದು. ಈ ಕರೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಒಂದ್ ಕಡೆ ಈ ನೌಕರರಿಗೆ ಎಸ್ಮಾವನ್ನ ಜಾರಿ ಮಾಡಿದೆ. ಈ ಎಸ್ಮಾ ಜಾರಿ ಮಾಡಿರುವುದನ್ನು ವಿರೋಧಿಸಿ ಇವತ್ತು ಹುಬ್ಬಳ್ಳಿಯ ಖಾಸಗಿ ಸಭಾಭವನದಲ್ಲಿ ಏನು ರಾಜ್ಯ ಸಾರಿಗೆ ನೌಕರರ ಮಹಾಮಂಡಳಿಯಿಂದ ಒಂದು ಬೃಹತ್ ಸಭೆಯನ್ನ ನಡೆಸುವ ಮೂಲಕ ಈ ಮುಷ್ಕರಕ್ಕೆ ಕೈ ಜೋಡಿಸುವಂತ ಒಂದು ಕರೆ ನೀಡಲಾಗಿದೆ. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಕೆ ಎಸ್ ಶರ್ಮಾ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಈಗ ರಾಜ್ಯ ಸರ್ಕಾರ ಎಸ್ಮಾ ಜಾರಿ ಮಾಡಿದೆ, ಈ ಹಿನ್ನೆಲೆಯಲ್ಲಿ ತಾವು ಸಭೆಯನ್ನ ಮಾಡ್ತಾ ಇದ್ರಿ, ಏನಂತ ಸಭೆ ಮಾಡ್ತಾ ಇದ್ರಿ, ಯಾವ ರೀತಿ ಹೋರಾಟಕ್ಕೆ ಮುಂದಾಗ್ಲಿದ್ದೀರಿ ಸರ್?
ಎಸ್ಮಾ ಜಾರಿ ಮಾಡೋ ಘೋಷಣೆಯನ್ನು ಸರ್ಕಾರ ಮಾಡಿದೆ. ಇದು ನ್ಯಾಯಸಮ್ಮತವಾದ ಘೋಷಣೆ ಅಲ್ಲ. ಒಂದನೇದು, ಯಾಕೆ ನ್ಯಾಯಸಮ್ಮತವಾದ ಘೋಷಣೆ ಅಲ್ಲ ಅಂತಂದರೆ, ಹತ್ತೊಂಬತ್ತು ತಿಂಗಳಿಂದ ಹೊಸ ವೇತನಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಒಂದು ಭಾಗ ಮೂವತ್ತೆಂಟು ಬೇಡಿಕೆಗಳನ್ನಿಟ್ಟಿದ್ದೇವೆ, ಹತ್ತೊಂಬತ್ತು ತಿಂಗಳಾಗಿದೆ ನಾವು ಬೇಡಿಕೆಗಳನ್ನ ಮಂಡಿಸಿ. ಇವತ್ತಿಗೂ ಕೂಡ ಇದ್ರ ಬಗ್ಗೆ ಸಕ್ರಮವಾಗಿ ನಮ್ಮ ಜೊತೆ ಚರ್ಚೆ ಮಾಡಿ ನಿರ್ಣಯ ತಗೋಬೇಕು ಅನ್ನುವಂಥ ಪ್ರವೃತ್ತಿಯನ್ನು ಸರ್ಕಾರ ತೋರಿಸಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ನಾವು ಜಂಟಿ ಸಮಿತಿ ಮಾಡಿಕೊಂಡು ಆರು ಸಂಘಟನೆಗಳು ಕೂಡಿಕೊಂಡು ನಿರ್ಣಯ ಮಾಡಿ ನಾವು ಈ ಮುಷ್ಕರದ ನೋಟಿಸ್ ಕೊಟ್ಟಿದ್ದೇವೆ, ಅನಿರ್ದಿಷ್ಟಾವಧಿಯ ಮುಷ್ಕರದ ನೋಟಿಸು. ಎಸ್ಮಾ ಹಾಕ್ತೀವಿ ಅಂತಾರೆ. ಎಸ್ಮಾ ಹಾಕ್ತೀವಿ ಅಂತಂದರೆ ಲುಕ್ಸಾನ್ ಆಗೋದು ಯಾರಿಗೆ? ಒಂದು ವಿಷಯವನ್ನು ಹೇಳಿ ಬಯಸ್ತೇನೆ. ಒಂದು ಕಡೆ ಸಾರ್ವಜನಿಕರಿಗೆ ಅತ್ಯಂತ ನೋವಿನ ವಿಷಯ, ನಾವು ಕ್ಷಮಾ ಬೇಡ್ತೀವಿ ಸಾರ್ವಜನಿಕರಿಗೆ. ನಾವು ಹತ್ತೊಂಬತ್ತು ತಿಂಗಳು ಅತ್ಯಂತ ತಾಳ್ಮೆಯಿಂದ ಕಾದಿದ್ದೇವೆ. ಸಾರ್ವಜನಿಕರು ನಮ್ಮ ಜೊತೆ ಸಹಕಾರ ಮಾಡಬೇಕು, ಸಾರ್ವಜನಿಕರು ಸರ್ಕಾರದ ಮೇಲೆ ಒತ್ತಾಯ ತರಬೇಕು, ನಮ್ಮ ಜೊತೆ ಮಾತುಕತೆ ಮಾಡಿ ಬಗೆಹರಿಸ್ರಿ. ಇದು ಸಂಘರ್ಷದಿಂದ ಬಗೆಹರಿಸೋ ವಿಷಯ ಅಲ್ಲ, ಮಾತುಕತೆಯಿಂದ ಬಗೆಹರಿಸೋ ವಿಷಯ ಅನ್ನೋದನ್ನು ಸಾರ್ವಜನಿಕರು ಕೂಡ ಒತ್ತಾಯ ಮಾಡಿ ಸರ್ಕಾರದ ಮೇಲೆ ತರುವಂಥ ಪ್ರಯತ್ನ ಮಾಡಬೇಕು. ನಾವು ಇವತ್ತು ಸಭೆ ಮಾಡ್ತಾ ಇರೋದು ಈಗ ಅನಿವಾರ್ಯ ಆಗಿದೆ. ನಾವು ಮಾತುಕತೆಗಳಿಗೆ ಯಾವತ್ತೂ ಮಾತುಕತೆಗಳಿಗೆ ಬರಲ್ಲ ಅಂತ ನಾವು ಹೇಳಿಲ್ಲ, ನಾವು ಯಾವಾಗಲೂ ಮಾತುಕತೆಗಳಿಗೆ ಸಿದ್ಧ. ಆದರೆ ಹೆದರಿಕೆ ಬೆದರಿಕೆ ತಂತ್ರಗಳಿಂದ ಯಾವುದೇ ಸಾಧಿಸ್ತೀವಿ ಅಂತ ಸರ್ಕಾರ ತಿಳ್ಕೊಂಡಿದ್ರೆ ಜನತೆ ಸರ್ಕಾರಕ್ಕಿಂತಲೂ ಶಕ್ತಿಯುತವಾದದ್ದು ಅಂತನ್ನೋದನ್ನು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಅವರ ಸಚಿವ ಸಂಪುಟ ತಿಳ್ಕೊಳ್ಳಿ.
ಸರ್, ಈಗ ಪ್ರಮುಖವಾಗಿ ವೇತನ ಪರಿಷ್ಕರಣೆ ಸೇರಿದಂತೆ ಬಹುತೇಕ ಬೇಡಿಕೆಗಳಿಗೆ ಆಗ್ರಹಿಸ್ತಾ ಇದ್ದಾರೆ ಸಾರಿಗೆ ನೌಕರರು. ಇದರಿಂದ ಈ ಸರ್ಕಾರದ ನಡೆಯಿಂದ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಸರ್ ನೌಕರರಿಗೆ?
ನೋಡಿ, ನಾಲ್ಕು ವರ್ಷಕ್ಕೊಮ್ಮೆ ಹೊಸ ಒಪ್ಪಂದಗಳು ಮಾಡಿ ಹೊಸ ವೇತನ ಶ್ರೇಣಿ ಜಾರಿಗೆ ತರಬೇಕು. ಇದು ಕ್ರಮ. ಹೋದ ಸಲ ಮಾಡಿದ ಅಗ್ರಿಮೆಂಟ್ ಏನಿದೆ ಅದರ ಬಾಕಿ ವೇತನ ಮೂವತ್ತೆಂಟು ತಿಂಗಳದ ಇವತ್ತಿನ ತನಕ ಕೊಟ್ಟಿಲ್ಲ. ವಿಚಾರ ಮಾಡಿ. ಒಂದು ಭಾಗ. ಇನ್ನೊಂದು ಭಾಗ, ಹೊಸ ಒಪ್ಪಂದವನ್ನು ಮಾಡಿಕೊಳ್ಳೋದಕ್ಕೆ ಈಗಾಗಲೇ ಹತ್ತೊಂಬತ್ತು ತಿಂಗಳಾಯಿತು. ನಾವು ಎಷ್ಟು ಪೇಷಂಟಾಗಿ ನಾವು ಕಾಯ್ತಾ ಇರಬೇಕು ಇದಕ್ಕೆ. ಅಷ್ಟಾದರೂ ಇವರು ಪ್ರಜ್ಞಾರಹಿತರಾಗಿದ್ದರೆ ಬೇರೆ ಆಲ್ಟರ್ನೇಟಿವ್ ಏನಿದೆ ಕಾರ್ಮಿಕರಿಗೆ? ಬೇರೆ ಆಲ್ಟರ್ನೇಟಿವ್ ಇಲ್ಲ. ಸರ್ಕಾರ ಎಸ್ಮಾ ಜಾರಿ ಮಾಡಿ ಹೆದರಿಸಿ ಬೆದರಿಸಿ ಕಾರ್ಮಿಕರನ್ನ ಬಗ್ಗಿಸ್ತೀವಿ ಅಂತ ತಿಳ್ಕೊಂಡ್ರೆ ಇದು ಸರಿಯಾದಂಥ ಚಿಂತನೆ ಅಲ್ಲ. ಸರ್ಕಾರವೂ ಒಂದು ಹೊಣೆ ಇರೋದಿದೆ. ಸರ್ಕಾರ ಸರ್ಕಾರ ತನ್ನ ಹೊಣೆಯನ್ನು ಸಂಪೂರ್ಣವಾಗಿ, ಹೊಣೆಯ ನಿರ್ವಹಣೆಯಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಅನಿವಾರ್ಯವಾಗಿ ಹೋರಾಟಕ್ಕಿಳಿದಿದ್ದೇವೆ, ಹೋರಾಟದ ಸಿದ್ಧತೆ ಮಾಡ್ಕೊಳ್ತಾ ಇದ್ದೇವೆ. ನಾವು ಪ್ರತಿಯೊಬ್ಬ ಕಾರ್ಮಿಕರಿಗೂ ಮನವಿ ಮಾಡ್ಕೊಳ್ಳೋದೇನು, ನಾವು ಕಾರ್ಮಿ ಸಾರ್ವಜನಿಕರಿಗೆ ತೊಂದರೆ ಮಾಡೋ ಇಚ್ಛೆ ನಮಗಿಲ್ಲ. ನಾವು ಎಷ್ಟೊಂದು ತೊಂದರೆಗೀಡಾಗಿದ್ದೇವೆ ಅಂತಂದರೆ, ಹೊಸ ವೇತನ ನೋಡದೆ ಹತ್ತೊಂಬತ್ತು ತಿಂಗಳು ಹಳೆ ವೇತನದ ಮೇಲಿದೆ. ತಮಗೆ ಗೊತ್ತಿದೆ ಇನ್ಫ್ಲೇಷನ್ ಹೇಗಿದೆ, ಬೆಲೆ ಹೇಗೆ ಏರ್ತಾ ಇದೆ. ಆ ಬೆಲೆ ಏರಿಕೆಯನ್ನು ತಡ್ಕೊಂಡು ದುಡಿಬೇಕು. ಅದರಿಂದ ಸರ್ಕಾರ ತನ್ನ ಹೊಣೆಗಾರಿಕೆಯನ್ನು ಅರಿತು ಕಾರ್ಯ ಮಾಡಬೇಕು. ಒಂದು, ಸಾರ್ವಜನಿಕರು ಅವರಿಗೆಂದೂ ತೊಂದರೆ ಮಾಡೋ ಇಚ್ಛಾ ಸಹ ನೌಕರರಿಗಿಲ್ಲ ಎಂದು ನಾವು ಅವರ ಸೇವೆಗಾಗಿರೋರು. ಸಾರ್ವಜನಿಕರು ಕೂಡ ಇವತ್ತು ಸರ್ಕಾರದ ಮೇಲೆ ಒತ್ತಡ ತರಬೇಕು. ಸಾರಿಗೆ ನೌಕರ ಜಂಟಿ ಸಮಿತಿ ಜೋಡಿ ಚರ್ಚೆ ಮಾಡಿ ಬೇಗ ಮಾತುಕತೆಯನ್ನು ಪ್ರಾರಂಭ ಮಾಡಿ ಮುಷ್ಕರ ಆಗದೇ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರಕ್ಕಿದೆ ಅಂತನ್ನುವಂಥ ವಿಷಯವನ್ನು ಸಾರ್ವಜನಿಕರು ಕೂಡ ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಈಗ ಒಂದು ಕಡೆ ರಾಜ್ಯ ಸರ್ಕಾರ ನೌಕರರಿಗೆ ಈ ಹೋರಾಟವನ್ನು ಹೋರಾಟ ಮಾಡದೇ ಇರುವಂಥ ನಿಟ್ಟಿನಲ್ಲಿ ಎಸ್ಮಾವನ್ನು ಜಾರಿ ಮಾಡಿದೆ. ಆದರೂ ಕೂಡ ಈಗ ಯಾವ ರೀತಿ ಇವತ್ತು ಸಭೆಯನ್ನು ಮಾಡ್ತಾ ಇದ್ರಿ, ಸಭೆಯಲ್ಲಿ ಯಾವೆಲ್ಲ ನಿರ್ಣಯಗಳನ್ನ ಕೈಗೊಂಡಿದ್ರಿ ಸರ್?
ನಾವು ಏನೀಗ ಐದು ಎಂಟು ಇಪ್ಪತ್ತೈದರಂದು strike ಮಾಡಬೇಕು ಅಂತ ಮಾಡಿದ್ದೀವಲ್ಲ, ಅದ್ರ ಬಗ್ಗೆ ಸಾಹೇಬ್ರು ಹೇಳ್ದಂಗೆ ಅದಕ್ಕೆ ಸಿದ್ಧತೆ ಏನು, ಅದ್ರ ಪ್ರಕಾರ ನಾವು ಎಲ್ಲ ವಿಭಾಗಗಳನ್ನ ಕಾರ್ಮಿಕ ಮುಖಂಡರನ್ನು ಕರೆದಿದ್ದೀವಿ. ಈಗಾಗಲೇ ಕಾರ್ಮಿಕ ಮುಖಂಡರು ಹತ್ತೊಂಬತ್ತು ತಿಂಗಳಿಂದ ಬೇಸತ್ತು ಈ ಕೊನೆ ನಿರ್ಣಯವನ್ನು ನಾವು ತಗೊಂಡಿದ್ದೀವಿ. ಸಾಹೇಬ್ರು ಹೇಳ್ದಂಗೆ ಐದು ಎಂಟು ಇಪ್ಪತ್ತೈದರೊಳಗಡೆ ನಮ್ಮನ್ನು ಕರೆದು ಅವ್ರ ಮಾತುಕತೆ ಮೂಲಕ ಬಗೆಹರಿಸ್ಕೋಬೋದು. ಅದು ಬಿಟ್ಟು ಎಸ್ಮಾದಲ್ಲಿ ನಾವು ಎದುರಿಸ್ತೀವಿ ಅನ್ನೋದು ಬರೀ ಭ್ರಮೆ.
ಎಸ್ಮಾ ಎಲ್ಲರಿಗೂ ಇದೆ, ಎಸೆನ್ಷಿಯಲ್ ಮೇಂಟೆನೆನ್ಸ್ ಆ್ಯಕ್ಟ್ ಅಂತ. ನಾವು ಸುಮಾರು ಹತ್ತೊಂಬತ್ತು ತಿಂಗಳಿಂದ ಕಾದಿರೋದೇ ಒಂದು ದೊಡ್ಡ ವಿಚಾರ. ಆದ್ದರಿಂದ ಯಾವುದೇ ಕಾರಣದಿಂದಲೂ ಐದು ಎಂಟು ಇಪ್ಪತ್ತೈದರ ಮುಷ್ಕರ ಗ್ಯಾರಂಟಿ ನಡೆದೇ ನಡೆಯುತ್ತೆ. ಎಂಪ್ಲಾಯೀಸ್ ಕೂಡ ರೆಡಿ ಇದ್ದಾರೆ, ಯಾವುದು ಇದರಲ್ಲಿ ಭೇದ ಭಾವ ಇಲ್ಲ, ಕಂಪಲ್ಸರಿ ಮಾಡೇ ಮಾಡ್ತೀವಿ. ಇದು ಸರ್ಕಾರ ಏನಾರು ಜವಾಬ್ದಾರಿ ತಗೊಂಡು ನಾಲ್ಕು ಎಂಟು ಇಪ್ಪತ್ತೈದರೊಳಗಡೆ ಕರೆದು ಮಾತುಕತೆ ಮೂಲಕ, ಬರೀ ಆಶಾಭಾವನೆ ತೋರಿಸಿದ್ರು ಒಪ್ಪಲ್ಲ, ಡಿಸೈಡ್ ಆಗಬೇಕು. ಏನಾದರೂ ಒಂದು ಮೂವತ್ತೆಂಟು ತಿಂಗಳು ಅರಿಯರ್ಸು, ಹತ್ತೊಂಬತ್ತು ತಿಂಗಳು ಡಿಸೈಡ್ ಮಾಡಿ ನಂತರ ನಾವು ಬೇಕಾದರೆ ಹೋಗ್ಬೋದು.
ಇದಿಷ್ಟು ಸಾರಿಗೆ ನೌಕರರ ಮಹಾಮಂಡಳಿಯ ಸದಸ್ಯರ ಒಂದು ಮಾತುಗಳು. ಒಂದ್ ಕಡೆ ರಾಜ್ಯ ಸರ್ಕಾರ ಈಗಾಗಲೇ ಎಸ್ಮಾ ಜಾರಿ ಮಾಡುವ ಮೂಲಕ ನೌಕರರನ್ನ ಹೆದರಿಸುವಂತ ತಂತ್ರ ಅನುಸರಿಸ್ತಾ ಇದೆ. ಈ ತಂತ್ರಕ್ಕೆ ನಾವು ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. ಆಗಸ್ಟ್ ಐದರಂದು ನಾವು ಮುಷ್ಕರವನ್ನ ಮಾಡೇ ಮಾಡ್ತೀವಿ. ಅದರ ಒಳಗಾಗಿ ರಾಜ್ಯ ಸರ್ಕಾರ ಒಂದು ಮಾತುಕತೆಯ ಮೂಲಕ ನಮ್ಮ ಬೇಡಿಕೆಗೆ ಬೇಡಿಕೆಗಳಿಗೆ ಅನುಗುಣವಾಗಿ ಈ ಬೇಡಿಕೆಯನ್ನ ಈಡೇರಿಸುವಂತ ಕೆಲಸಕ್ಕೆ ಮುಂದಾದ್ರೆ ಏನು ಒಳಿತು, ಇಲ್ಲಾಂದ್ರೆ ಸರ್ಕಾರದ ವಿರುದ್ಧ ನಾವು ಮುಷ್ಕರ ಮಾಡೇ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic kannada, ಹುಬ್ಬಳ್ಳಿ. ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಆಗಸ್ಟ್ ಐದರಂದು ಏನು ರಾಜ್ಯ ಸಾರಿಗೆ ನೌಕರರು ಮುಷ್ಕರಕ್ಕೆ ಒಂದು ಕರೆ ನೀಡಿರ್ತಕ್ಕಂಥದ್ದು. ಈ ಕರೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಒಂದ್ ಕಡೆ ಈ ನೌಕರರಿಗೆ ಎಸ್ಮಾವನ್ನ ಜಾರಿ ಮಾಡಿದೆ. ಈ ಎಸ್ಮಾ ಜಾರಿ ಮಾಡಿರುವುದನ್ನು ವಿರೋಧಿಸಿ ಇವತ್ತು ಹುಬ್ಬಳ್ಳಿಯ ಖಾಸಗಿ ಸಭಾಭವನದಲ್ಲಿ ಏನು ರಾಜ್ಯ ಸಾರಿಗೆ ನೌಕರರ ಮಹಾಮಂಡಳಿಯಿಂದ ಒಂದು ಬೃಹತ್ ಸಭೆಯನ್ನ ನಡೆಸುವ ಮೂಲಕ ಈ ಮುಷ್ಕರಕ್ಕೆ ಕೈ ಜೋಡಿಸುವಂತ ಒಂದು ಕರೆ ನೀಡಲಾಗಿದೆ. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಕೆ ಎಸ್ ಶರ್ಮಾ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಈಗ ರಾಜ್ಯ ಸರ್ಕಾರ ಎಸ್ಮಾ ಜಾರಿ ಮಾಡಿದೆ, ಈ ಹಿನ್ನೆಲೆಯಲ್ಲಿ ತಾವು ಸಭೆಯನ್ನ ಮಾಡ್ತಾ ಇದ್ರಿ, ಏನಂತ ಸಭೆ ಮಾಡ್ತಾ ಇದ್ರಿ, ಯಾವ ರೀತಿ ಹೋರಾಟಕ್ಕೆ ಮುಂದಾಗ್ಲಿದ್ದೀರಿ ಸರ್?
ಎಸ್ಮಾ ಜಾರಿ ಮಾಡೋ ಘೋಷಣೆಯನ್ನು ಸರ್ಕಾರ ಮಾಡಿದೆ. ಇದು ನ್ಯಾಯಸಮ್ಮತವಾದ ಘೋಷಣೆ ಅಲ್ಲ. ಒಂದನೇದು, ಯಾಕೆ ನ್ಯಾಯಸಮ್ಮತವಾದ ಘೋಷಣೆ ಅಲ್ಲ ಅಂತಂದರೆ, ಹತ್ತೊಂಬತ್ತು ತಿಂಗಳಿಂದ ಹೊಸ ವೇತನಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಒಂದು ಭಾಗ ಮೂವತ್ತೆಂಟು ಬೇಡಿಕೆಗಳನ್ನ ಇಟ್ಟಿದ್ದೇವೆ, ಹತ್ತೊಂಬತ್ತು ತಿಂಗಳಾಗಿದೆ ನಾವು ಬೇಡಿಕೆಗಳನ್ನ ಮಂಡಿಸಿ. ಇವತ್ತಿಗೂ ಕೂಡ ಇದ್ರ ಬಗ್ಗೆ ಸಕ್ರಮವಾಗಿ ನಮ್ಮ ಜೊತೆ ಚರ್ಚೆ ಮಾಡಿ ನಿರ್ಣಯ ತಗೋಬೇಕು ಅನ್ನುವಂಥ ಪ್ರವೃತ್ತಿಯನ್ನು ಸರ್ಕಾರ ತೋರಿಸಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ನಾವು ಜಂಟಿ ಸಮಿತಿ ಮಾಡಿಕೊಂಡು ಆರು ಸಂಘಟನೆಗಳು ಕೂಡಿಕೊಂಡು ನಿರ್ಣಯ ಮಾಡಿ ನಾವು ಈ ಮುಷ್ಕರದ ನೋಟಿಸ್ ಕೊಟ್ಟಿದ್ದೇವೆ, ಅನಿರ್ದಿಷ್ಟಾವಧಿಯ ಮುಷ್ಕರದ ನೋಟಿಸು. ಎಸ್ಮಾ ಹಾಕ್ತೀವಿ ಅಂತಾರೆ. ಎಸ್ಮಾ ಹಾಕ್ತೀವಿ ಅಂತಂದರೆ ಲುಕ್ಸಾನ್ ಆಗೋದು ಯಾರಿಗೆ? ಒಂದು ವಿಷಯವನ್ನು ಹೇಳಿ ಬಯಸ್ತೇನೆ. ಒಂದು ಕಡೆ ಸಾರ್ವಜನಿಕರಿಗೆ ಅತ್ಯಂತ ನೋವಿನ ವಿಷಯ, ನಾವು ಕ್ಷಮಾ ಬೇಡ್ತೀವಿ ಸಾರ್ವಜನಿಕರಿಗೆ. ನಾವು ಹತ್ತೊಂಬತ್ತು ತಿಂಗಳು ಅತ್ಯಂತ ತಾಳ್ಮೆಯಿಂದ ಕಾದಿದ್ದೇವೆ.
ಸಾರ್ವಜನಿಕರು ನಮ್ಮ ಜೊತೆ ಸಹಕಾರ ಮಾಡಬೇಕು, ಸಾರ್ವಜನಿಕರು ಸರ್ಕಾರದ ಮೇಲೆ ಒತ್ತಾಯ ತರಬೇಕು, ನಮ್ಮ ಜೊತೆ ಮಾತುಕತೆ ಮಾಡಿ ಬಗೆಹರಿಸ್ರಿ. ಇದು ಸಂಘರ್ಷದಿಂದ ಬಗೆಹರಿಸೋ ವಿಷಯ ಅಲ್ಲ, ಮಾತುಕತೆಯಿಂದ ಬಗೆಹರಿಸೋ ವಿಷಯ ಅನ್ನೋದನ್ನು ಸಾರ್ವಜನಿಕರು ಕೂಡ ಒತ್ತಾಯ ಮಾಡಿ ಸರ್ಕಾರದ ಮೇಲೆ ತರುವಂಥ ಪ್ರಯತ್ನ ಮಾಡಬೇಕು. ನಾವು ಇವತ್ತು ಸಭೆ ಮಾಡ್ತಾ ಇರೋದು ಈಗ ಅನಿವಾರ್ಯ ಆಗಿದೆ. ನಾವು ಮಾತುಕತೆಗಳಿಗೆ ಯಾವತ್ತೂ ಮಾತುಕತೆಗಳಿಗೆ ಬರಲ್ಲ ಅಂತ ನಾವು ಹೇಳಿಲ್ಲ, ನಾವು ಯಾವಾಗಲೂ ಮಾತುಕತೆಗಳಿಗೆ ಸಿದ್ಧ. ಆದರೆ ಹೆದರಿಕೆ ಬೆದರಿಕೆ ತಂತ್ರಗಳಿಂದ ಯಾವುದೇ ಸಾಧಿಸ್ತೀವಿ ಅಂತ ಸರ್ಕಾರ ತಿಳ್ಕೊಂಡಿದ್ರೆ ಜನತೆ ಸರ್ಕಾರಕ್ಕಿಂತಲೂ ಶಕ್ತಿಯುತವಾದದ್ದು ಅಂತನ್ನೋದನ್ನು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಅವರ ಸಚಿವ ಸಂಪುಟ ತಿಳ್ಕೊಳ್ಳಿ.
ಸರ್, ಈಗ ಪ್ರಮುಖವಾಗಿ ವೇತನ ಪರಿಷ್ಕರಣೆ ಸೇರಿದಂತೆ ಬಹುತೇಕ ಬೇಡಿಕೆಗಳಿಗೆ ಆಗ್ರಹಿಸ್ತಾ ಇದ್ದಾರೆ ಸಾರಿಗೆ ನೌಕರರು. ಇದರಿಂದ ಈ ಸರ್ಕಾರದ ನಡೆಯಿಂದ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಸರ್ ನೌಕರರಿಗೆ?
ನೋಡಿ, ನಾಲ್ಕು ವರ್ಷಕ್ಕೊಮ್ಮೆ ಹೊಸ ಒಪ್ಪಂದಗಳು ಮಾಡಿ ಹೊಸ ವೇತನ ಶ್ರೇಣಿ ಜಾರಿಗೆ ತರಬೇಕು, ಇದು ಕ್ರಮ. ಹೋದ ಸಲ ಮಾಡಿದ ಅಗ್ರಿಮೆಂಟ್ ಏನಿದೆ ಅದರ ಬಾಕಿ ವೇತನ ಮೂವತ್ತೆಂಟು ತಿಂಗಳ ಇವತ್ತಿನ ತನಕ ಕೊಟ್ಟಿಲ್ಲ, ವಿಚಾರ ಮಾಡಿ. ಒಂದು ಭಾಗ. ಇನ್ನೊಂದು ಭಾಗ, ಹೊಸ ಒಪ್ಪಂದವನ್ನು ಮಾಡಿಕೊಳ್ಳೋದಕ್ಕೆ ಈಗಾಗಲೇ ಹತ್ತೊಂಬತ್ತು ತಿಂಗಳಾಯಿತು. ನಾವು ಎಷ್ಟು ಪೇಷಂಟಾಗಿ ನಾವು ಕಾಯ್ತಾ ಇರಬೇಕು ಇದಕ್ಕೆ. ಅಷ್ಟಾದರೂ ಇವರು ಪ್ರಜ್ಞಾರಹಿತರಾಗಿದ್ದರೆ ಬೇರೆ ಆಲ್ಟರ್ನೇಟಿವ್ ಏನಿದೆ ಕಾರ್ಮಿಕರಿಗೆ? ಬೇರೆ ಆಲ್ಟರ್ನೇಟಿವ್ ಇಲ್ಲ. ಸರ್ಕಾರ ಎಸ್ಮಾ ಜಾರಿ ಮಾಡಿ ಹೆದರಿಸಿ ಬೆದರಿಸಿ ಕಾರ್ಮಿಕರನ್ನ ಬಗ್ಗಿಸ್ತೀವಿ ಅಂತ ತಿಳ್ಕೊಂಡ್ರೆ ಇದು ಸರಿಯಾದಂಥ ಚಿಂತನೆ ಅಲ್ಲ. ಸರ್ಕಾರವೂ ಒಂದು ಹೊಣೆ ಇರೋದಿದೆ. ಸರ್ಕಾರ ಸರ್ಕಾರ ತನ್ನ ಹೊಣೆಯನ್ನು ಸಂಪೂರ್ಣವಾಗಿ, ಹೊಣೆಯ ನಿರ್ವಹಣೆಯಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಅನಿವಾರ್ಯವಾಗಿ ಹೋರಾಟಕ್ಕಿಳಿದಿದ್ದೇವೆ, ಹೋರಾಟದ ಸಿದ್ಧತೆ ಮಾಡಿಕೊಳ್ತಾ ಇದ್ದೇವೆ. ನಾವು ಪ್ರತಿಯೊಬ್ಬ ಕಾರ್ಮಿಕರಿಗೂ ಮನವಿ ಮಾಡ್ಕೊಳ್ಳೋದೇನು, ನಾವು ಕಾರ್ಮಿ ಸಾರ್ವಜನಿಕರಿಗೆ ತೊಂದರೆ ಮಾಡೋ ಇಚ್ಛೆ ನಮಗಿಲ್ಲ. ನಾವು ಎಷ್ಟೊಂದು ತೊಂದರೆಗೀಡಾಗಿದ್ದೇವೆ ಅಂತಂದರೆ ಹೊಸ ವೇತನ ನೋಡದೆ ಹತ್ತೊಂಬತ್ತು ತಿಂಗಳು ಹಳೆ ವೇತನದ ಮೇಲಿದೆ. ತಮಗೆ ಗೊತ್ತಿದೆ ಇನ್ಫ್ಲೇಷನ್ ಹೇಗಿದೆ, ಬೆಲೆ ಹೇಗೆ ಏರ್ತಾ ಇದೆ. ಆ ಬೆಲೆ ಏರಿಕೆಯನ್ನು ತಡ್ಕೊಂಡು ದುಡಿಬೇಕು. ಅದರಿಂದ ಸರ್ಕಾರ ತನ್ನ ಹೊಣೆಗಾರಿಕೆಯನ್ನು ಅರಿತು ಕಾರ್ಯ ಮಾಡಬೇಕು. ಒಂದು, ಸಾರ್ವಜನಿಕರು ಅವರಿಗೆಂದೂ ತೊಂದರೆ ಮಾಡೋ ಇಚ್ಛಾ ಸಹ ನೌಕರರಿಗಿಲ್ಲ ಎಂದು ನಾವು ಅವರ ಸೇವೆಗಾಗಿರೋರು. ಸಾರ್ವಜನಿಕರು ಕೂಡ ಇವತ್ತು ಸರ್ಕಾರದ ಮೇಲೆ ಒತ್ತಡ ತರಬೇಕು. ಸಾರಿಗೆ ನೌಕರ ಜಂಟಿ ಸಮಿತಿ ಜೋಡಿ ಚರ್ಚೆ ಮಾಡಿ ಬೇಗ ಮಾತುಕತೆಯನ್ನು ಪ್ರಾರಂಭ ಮಾಡಿ ಮುಷ್ಕರ ಆಗದೇ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರಕ್ಕಿದೆ ಅಂತನ್ನುವಂಥ ವಿಷಯವನ್ನು ಸಾರ್ವಜನಿಕರು ಕೂಡ ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಈಗ ಒಂದು ಕಡೆ ರಾಜ್ಯ ಸರ್ಕಾರ ನೌಕರರಿಗೆ ಈ ಹೋರಾಟವನ್ನು ಹೋರಾಟ ಮಾಡದೇ ಇರುವಂಥ ನಿಟ್ಟಿನಲ್ಲಿ ಎಸ್ಮಾವನ್ನು ಜಾರಿ ಮಾಡಿದೆ. ಆದರೂ ಕೂಡ ಈಗ ಯಾವ ರೀತಿ ಇವತ್ತು ಸಭೆಯನ್ನ ಮಾಡ್ತಾ ಇದ್ರಿ, ಸಭೆಯಲ್ಲಿ ಯಾವೆಲ್ಲ ನಿರ್ಣಯಗಳನ್ನ ಕೈಗೊಂಡಿದ್ರಿ ಸರ್?
ನಾವು ಏನೀಗ ಐದು ಎಂಟು ಇಪ್ಪತ್ತೈದರಂದು strike ಮಾಡಬೇಕು ಅಂತ ಮಾಡಿದ್ದೀವಲ್ಲ, ಅದ್ರ ಬಗ್ಗೆ ಸಾಹೇಬ್ರು ಹೇಳ್ದಂಗೆ ಅದಕ್ಕೆ ಸಿದ್ಧತೆ ಏನು, ಅದ್ರ ಪ್ರಕಾರ ನಾವು ಎಲ್ಲ ವಿಭಾಗಗಳನ್ನ ಕಾರ್ಮಿಕ ಮುಖಂಡರನ್ನು ಕರೆದಿದ್ದೀವಿ. ಈಗಾಗಲೇ ಕಾರ್ಮಿಕ ಮುಖಂಡರು ಹತ್ತೊಂಬತ್ತು ತಿಂಗಳಿಂದ ಬೇಸತ್ತು ಈ ಕೊನೆ ನಿರ್ಣಯವನ್ನು ನಾವು ತಗೊಂಡಿದ್ದೀವಿ. ಸಾಹೇಬ್ರು ಹೇಳ್ದಂಗೆ ಐದು ಎಂಟು ಇಪ್ಪತ್ತೈದರೊಳಗಡೆ ನಮ್ಮನ್ನು ಕರೆದು ಅವ್ರ ಮಾತುಕತೆ ಮೂಲಕ ಬಗೆಹರಿಸ್ಕೋಬೋದು. ಅದು ಬಿಟ್ಟು ಎಸ್ಮಾದಲ್ಲಿ ನಾವು ಎದುರಿಸ್ತೀವಿ ಅನ್ನೋದು ಬರೀ ಭ್ರಮೆ. ಎಸ್ಮಾ ಎಲ್ಲರಿಗೂ ಇದೆ, ಎಸೆನ್ಷಿಯಲ್ ಮೇಂಟೆನೆನ್ಸ್ ಆ್ಯಕ್ಟ್ ಅಂತ. ನಾವು ಸುಮಾರು ಹತ್ತೊಂಬತ್ತು ತಿಂಗಳಿಂದ ಕಾದಿರುವುದೇ ಒಂದು ದೊಡ್ಡ ವಿಚಾರ. ಆದ್ದರಿಂದ ಯಾವುದೇ ಕಾರಣದಿಂದಲೂ ಐದು ಎಂಟು ಇಪ್ಪತ್ತೈದರ ಮುಷ್ಕರ ಗ್ಯಾರಂಟಿ ನಡೆದೇ ನಡೆಯುತ್ತೆ. ಎಂಪ್ಲಾಯೀಸ್ ಕೂಡ ರೆಡಿ ಇದ್ದಾರೆ, ಯಾವುದು ಇದರಲ್ಲಿ ಭೇದ ಭಾವ ಇಲ್ಲ, ಕಂಪಲ್ಸರಿ ಮಾಡೇ ಮಾಡ್ತೀವಿ. ಇದು ಸರ್ಕಾರ ಏನಾರು ಜವಾಬ್ದಾರಿ ತಗೊಂಡು ನಾಲ್ಕು ಎಂಟು ಇಪ್ಪತ್ತೈದರೊಳಗಡೆ ಕರೆದು ಮಾತುಕತೆ ಮೂಲಕ ಬರೀ ಆಶಾಭಾವನೆ ತೋರಿಸಿದ್ರು ಒಪ್ಪಲ್ಲ, ಡಿಸೈಡ್ ಆಗಬೇಕು. ಏನಾದರೂ ಒಂದು ಮೂವತ್ತೆಂಟು ತಿಂಗಳು ಅರಿಯರ್ಸು, ಹತ್ತೊಂಬತ್ತು ತಿಂಗಳು ಡಿಸೈಡ್ ಮಾಡಿ ನಂತರ ನಾವು ಬೇಕಾದರೆ ಹೋಗ್ಬೋದು.
ಇದಿಷ್ಟು ಸಾರಿಗೆ ನೌಕರರ ಮಹಾಮಂಡಳಿಯ ಸದಸ್ಯರ ಒಂದು ಮಾತುಗಳು. ಒಂದ್ ಕಡೆ ರಾಜ್ಯ ಸರ್ಕಾರ ಈಗಾಗಲೇ ಎಸ್ಮಾ ಜಾರಿ ಮಾಡುವ ಮೂಲಕ ನೌಕರರನ್ನ ಹೆದರಿಸುವಂತ ತಂತ್ರ ಅನುಸರಿಸ್ತಾ ಇದೆ. ಈ ತಂತ್ರಕ್ಕೆ ನಾವು ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. ಆಗಸ್ಟ್ ಐದರಂದು ನಾವು ಮುಷ್ಕರವನ್ನ ಮಾಡೇ ಮಾಡ್ತೀವಿ. ಅದರ ಒಳಗಾಗಿ ರಾಜ್ಯ ಸರ್ಕಾರ ಒಂದು ಮಾತುಕತೆಯ ಮೂಲಕ ನಮ್ಮ ಬೇಡಿಕೆಗೆ ಬೇಡಿಕೆಗಳಿಗೆ ಅನುಗುಣವಾಗಿ ಈ ಬೇಡಿಕೆಯನ್ನ ಈಡೇರಿಸುವಂತ ಕೆಲಸಕ್ಕೆ ಮುಂದಾದ್ರೆ ಏನು ಒಳಿತು, ಇಲ್ಲಾಂದ್ರೆ ಸರ್ಕಾರದ ವಿರುದ್ಧ ನಾವು ಮುಷ್ಕರ ಮಾಡೇ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic kannada, ಹುಬ್ಬಳ್ಳಿ.